ನಮಸ್ಕಾರ ಸ್ನೇಹಿತರೆ, ನೀವು ಆರೋಗ್ಯಕರ ಆಹಾರವನ್ನು ಇಷ್ಟಪಡುತ್ತೀರಾ? ಇಂದು ನಾವು ಕರಿಬೇವಿನ ಉಪಯೋಗಗಳ ಬಗ್ಗೆ ತಿಳಿಯೋಣ. ಕರಿಬೇವು ಭಾರತೀಯ ಮನೆಗಳಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಹಲವಾರು ವರ್ಷಗಳಿಂದ ವೈದ್ಯಕೀಯ ಮತ್ತು ಆಹಾರದಲ್ಲಿ ಬಳಸಲ್ಪಟ್ಟಿದೆ. ಒಂದು ಕುತೂಹಲಕರ ಸಂಗತಿಯೇನೆಂದರೆ ಕರಿಬೇವಿನ ಎಲೆಗಳು ಪೌಷ್ಟಿಕಾಂಶದಲ್ಲಿ ತುಂಬಾ ಶ್ರೀಮಂತವಾಗಿದೆ. ಆರೋಗ್ಯ ಪ್ರಯೋಜನಗಳು. 1. ಕೂದಲಿಗೆ ಲಾಭ. ಕರಿಬೇವು ಕೂದಲು ಉದುರುವುದನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಹೊಸ ಕೂದಲು ಬೆಳೆಯಲು ಸಹ ಇದು ಲಾಭದಾಯಕವಾಗಿದೆ. 2. ಜೀರ್ಣಕ್ರಿಯೆ ಸುಧಾರಣೆ. ಬೇಳೆ ಅಥವಾ ಆಹಾರದೊಂದಿಗೆ ಕರಿಬೇವು ಸೇವಿಸುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕರಿಬೇವು ತಿನ್ನುವುದರಿಂದ ಹೊಟ್ಟೆ ಆರೋಗ್ಯಕರವಾಗಿರುತ್ತದೆ. 3. ಚರ್ಮದ ಆರೋಗ್ಯ. ಕರಿಬೇವು ಎಲೆಗಳಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಸ್ ಚರ್ಮವನ್ನು ಹಾನಿಯಿಂದ ರಕ್ಷಿಸುತ್ತವೆ. ಚರ್ಮವು ಪ್ರಕಾಶಮಾನವಾಗುತ್ತದೆ. 4. ಡಯಾಬಿಟೀಸ್ ನಿಯಂತ್ರಣ. ಕರಿಬೇವಿನ ಎಲೆಗಳು ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. 5. ತೂಕ ಇಳಿಕೆ. ಕರಿಬೇವು ಮೆಟಾಬಾಲಿಸಂ ಹೆಚ್ಚಿಸುತ್ತದೆ. ನಿಯಮಿತ ಸೇವನೆಯಿಂದ ಕೊಬ್ಬು ಕರಗಲು ಸಹಕಾರಿಯಾಗಿದೆ. ಕರಿಬೇವು ಸೊಪ್ಪು ಹೇಗೆ ಬಳಸಬೇಕು? ಕರಿಬೇವು ಎಲೆಗಳನ್ನು ಚಟ್ನಿ, ಪಲ್ಯ, ಸಾರು, ಮಜ್ಜಿಗೆ, ಹಾಲಿನ ಪಾನೀಯಗಳಲ್ಲಿ ಸೇರಿಸಬಹುದು. ಕರಿಬೇವು ಸೊಪ್ಪಿನ ಪಾನೀಯ ಅಥವಾ ಕರಿಬೇವು ಪೇಸ್ಟ್ ದೈನಂದಿನ ಆಹಾರದಲ್ಲಿ ಸೇವಿಸಬಹುದು. ಎಕ್ಸ್ಟ್ರಾ ಟಿಪ್: ಕರಿಬೇವು ಎಲೆಗಳನ್ನು ತುಪ್ಪ ಅಥವಾ ಎಣ್ಣೆಯಲ್ಲಿ ಹುರಿದು ಸೇವಿಸುವುದರಿಂದ ಆರೋಗ್ಯ ಲಾಭ ಹೆಚ್ಚಾಗುತ್ತದೆ. ಹೀಗಾಗಿ ನಿಮ್ಮ ಆಹಾರದಲ್ಲಿ ಪ್ರತಿನಿತ್ಯ ಕರಿಬೇವು ಸೇರಿಸಿ. ಇದು ಆರೋಗ್ಯಕ್ಕೆ ನೈಸರ್ಗಿಕ ಉಡುಗೊರೆ. ಆರೋಗ್ಯವೇ ಮಹಾಭಾಗ್ಯ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ.